ಲೋಕಸಭಾ ಸರ್ ಮೋದಿಗೆ ಸರ್.
ಯಾಕೆ ಸರ್ ಮೋದಿ?
ಮೋದಿ ಒಳ್ಳೆ ಕೆಲಸ ಮಾಡಿದ್ದಾರೆ, 10 ವರ್ಷದಿಂದ ಒಳ್ಳೆ ಕಾರ್ಯಗಳಾಗ್ಯವೆ. ಮತ್ತು ಯಾವುದೇ ಇರ್ಬೋದು, ಜನ ಔಷಧಿ ಕೇಂದ್ರ ಇರ್ಬೋದು, ಮತ್ತೊಂದು ಕೆಲವರು ಬಡವರಿಗೆ ತುಂಬ ಹೆಲ್ಪ್ ಆಗಿದೆ. ಅದರಿಂದ ಲೋಕಸಭೆಯಲ್ಲಿ MP ಎಲೆಕ್ಷನಲ್ಲಿ ಸರಿ BJPಗೆ ಮೋದಿ ಮತ್ತು BJP ಪ್ರಧಾನಮಂತ್ರಿಯಾಗಿ ಬರಬೇಕು ಅವರು.
ಏನೇನು ಹೆಲ್ಪ್ ಆಗಿದೆ ಸರ್?
ಸರ್ ಸಾಕಷ್ಟಾಗಿದೆ ಮೇಡಮ್. ನಾವು ಕಾಂಗ್ರೆಸ್ಸಲ್ಲಿ 40 ವರ್ಷದಲ್ಲಿ ಆಗದೆ ಇರೋಂಥ ಕೆಲಸ 10 ವರ್ಷದಲ್ಲಿ ಮೋದಿಯವರು ಮಾಡಿದ್ದಾರೆ. ಕೆಲವು ಇರ್ಬೋದು, ಬೇರೆ ನೀರಾವರಿಯಲ್ಲಿ ಇರ್ಬೋದು, ಮತ್ತು ರೋಡಿನ ವ್ಯವಸ್ಥೆ ಇರ್ಬೋದು, ಮತ್ತು ಜನ ಔಷಧಿ ಕೇಂದ್ರ ಇರ್ಬೋದು, ಹಲವಾರು ಇದ್ದಾವೆ. ಅದರಲ್ಲಿ ಮುಖ್ಯವಾದ ಒಂದು 4-5 ಭಾಗ ಹೇಳ್ಬೋದು. ಅದರಿಂದ ಖಂಡಿತವಾಗ್ಲೂ BJPಗೆ ಹಾಕೋಣ ಅಂತ ಹೇಳ್ತಾ ಇದ್ದೀನಿ.
ಏನಾದ್ರು ಹೇಳ್ತೀರಾ ಸರ್ ಮೋದಿ ಬಗ್ಗೆ?
ಮೋದಿ ಇಲ್ಲ ಒಳ್ಳೆಯ ವ್ಯಕ್ತಿ, ಮತ್ತು ಇಂಟರ್ನ್ಯಾಷನಲ್ ಲೆವೆಲೆಲ್ಲ ನೋಡಿ ನಮ್ಮ ದೇಶನ ತಿರುಗಿ ನೋಡೋ ರೀತಿ ಮಾಡಿದ್ದಾರೆ. ಭಾರತ ದೇಶ ಏನು ಅನ್ನೋದ್ರ, ಅಥವಾ ಪಾಕಿಸ್ತಾನ ಆಗಿರ್ಬೋದು, ಚೀನಾ ಆಗಿರ್ಬೋದು, ಆ ದೇಶಗಳ ಬಗ್ಗೆ ಹೆಮ್ಮೆ ಪಡುವಂಥದ್ದು ನಮ್ಮ ದೇಶ ಹೆದರಬೇಕು ಆ ರೀತಿ ಮಾಡಿ ತೋರಿಸಿದ್ದಾರೆ ಅವರು. ಅಥವಾ ಕಾಶ್ಮೀರ, ಜಮ್ಮು ಕಾಶ್ಮೀರದಲ್ಲಾಗಿರ್ಬೋದು, ಅಥವಾ ಹಲವಾರು ಇದ್ದಾವೆ, ಸಿಕ್ಕಾಪಟ್ಟೆ ಇದ್ದಾವೆ, ಅವುಗಳಲ್ಲಿ ಮಾಡಿದ್ದಾರೆ, ಸಿಕ್ಕಾಪಟ್ಟೆ ಕೆಲಸ ಮಾಡಿದ್ದಾರೆ. ಅದರಲ್ಲಿ ಮಾತಾಡಿಲ್ಲ. ಖಂಡಿತವಾಗ್ಲೂ ವೋಟ್ ಫಾರ್ BJP.
ಈ ಸಲ ಪ್ರಧಾನಿ ಯಾರಾಗಬೇಕು ಸರ್ ಹಂಗಂದ್ರೆ?
ಅದು ಇನ್ನೇನು ಆಗ್ತಾರೆ, ನಮ್ಮ ಮೋದಿನೇ ಆಗ್ಬೇಕು. ಇನ್ಯಾರಿದ್ದಾರೆ? ಇನ್ಯಾರು ಇಲ್ಲ ನೋಡಿ. ಯಾರು ಕಾಂಗ್ರೆಸ್ಸಲ್ಲಿ ಇದ್ದರೆ ತೋರಿಸಿ, ನೀವೇ ಇದ್ದರೆ ಹೇಳಿ, ನಾನು ಕೇಳ್ತೀನಿ. BJP Modi ಬಿಟ್ಟರೆ ಯಾರಿಲ್ಲ ಮೇಡಮ್. ಈಗ ಇರೋದು ಟ್ರೆಂಡ್ ಆಗಲಿ ಅಥವಾ ಮಾಡ್ತಾ ಇರೋ ಕೆಲಸ ಹೌದು, ಈಗ ಹೌದು ಅಲ್ವಾ ನೀವೇ ಹೇಳಿ ಅಂತ ಕೇಳಬೇಕಾದದ್ದು ನಾವು ಕ್ವಶನ್. ಅದರಿಂದ ಖಂಡಿತ ಹಾಕೋದ್ರಲ್ಲಿ BJPಗೆ ಹಾಕೋದು.
ನಾವು ಈ ಸಲ BJP sir.
ಯಾಕೆ ಸರ್ BJP?
ಕಾಂಗ್ರೆಸ್ಗಾಗಿ ಸಾಕಾಗಿದೆ, ಅದಕ್ಕೋಸ್ಕರ.
ಏನ್ ಮಾಡಿದೆ ಈ ಸಲ BJP ನಿಮಗೆ?
BJP ಏನು ಬೇಜಾರಂದರೆ ಫ್ರೀ ಬಸ್ ಅಂತ ಮಾಡಿದ್ರು, ಏನಕ್ಕೆ ಫ್ರೀ ಬಸ್ಸು? ಸುಮ್ಮನೆ ಜನಗಳಿಗೆ ಹೆಂಗಸುಗಳಿಗೆ ಬೆಲೆ ಇಲ್ಲಂಗೆ ಆಗೋಗಿದೆ. ಮೊದಲು ರೆಸ್ಪಾನ್ಸ್ ಕೊಡೋರು, ಕಂಡಕ್ಟ್ರುಗಳು ಮರ್ಯಾದೆ ಕೊಡೋರು. ಇವಾಗ ಅಮ್ಮ ಕೂತ್ಕೊಳ್ಳಮ್ಮ, ಫ್ರೀಯಾಗಿ ಬಂದಿದ್ದೇನು ನಿನಗೆ ಕಾಸು ಕೊಡ್ತೀಯಾ ಅಂತಾಳೆ. ಅದಕ್ಕೆ ಬೇಜಾರಾಗಿ ಬೇಡ ಕಾಂಗ್ರೆಸ್, BJP ಬೇಕು ಅಂತ BJP vote. ಏನಿಲ್ಲ ಸರ್, ಯಾವುದೇ ಪ್ರಧಾನಿ ಯಾರೇ ಆಗಲಿ ಮಾಡೋ ಕೆಲಸ ಕರೆಕ್ಟಾಗಿ ಎಲ್ಲರೂ ಮಾಡಬೇಕು, ಅದು ಮೇಯ್ನ್. ಪ್ರಧಾನಿ ನೀವು ಆಗ್ಬೋದು, ನಾಳೆ ನಾನು ಆಗ್ಬೋದು, ಅದಲ್ಲ. ಮಾಡೋ ಎಲ್ಲರೂ ಮಾಡೋದು, ಎಲ್ಲರೂ ಪ್ರಧಾನಿ ಆಗ್ತಾರೆ, ಅದನ್ನ ಕರೆಕ್ಟಾಗಿ ನಡ್ಸ್ಕೋಬೇಕಲ್ಲ. ಫ್ರೀ ಬಸ್ ಅಂತ ಏನಕ್ಕೆ ಕೊಟ್ಟರು? ಜನಗಳು ಬೈಸಕ್ಕೆ ಕೊಟ್ರಾ? ಅದೇ ಎಲ್ಲರಿಗೂ ಬೇಜಾರಾಗಿರೋದು ಇವಾಗ, ಇನ್ನೇನಿಲ್ಲ. ದುಡ್ಡು ಹಾಕ್ತೀವಿ ಅಂತಾರೆ, ಅಕೌಂಟ್ ದುಡ್ಡುಗಳೇ ಬರ್ತಾಯಿಲ್ಲ. ಕೇಳೋಕೆ ಹೋದರೆ ಹಾಕ್ತಾರೆ ಹಾಕ್ತಾರೆ ಅಂತಾರೆ, ಏನು ಪ್ರಯೋಜನ? ಚೆಕ್ ಮಾಡಿ ಅಂತಾರೆ, ಎಷ್ಟಲ್ಲಿ ಅಂತ ಚೆಕ್ ಮಾಡೋದು? ನಮ್ಮ ತಾಯಿ ಬಂದಿದೆ, ನಮ್ಮ ಅತ್ತೆ ಬಂದಿಲ್ಲ, ನಮ್ಮ ಅತ್ತೆ ಬಂದು ನಮ್ಮ ತಾಯಿ ಬಂದಿರಲ್ಲ.
ನಮ್ಮ ಕಡೆಯಿಂದ BJP ಬರಬೇಕು.
ಯಾಕೆ ಸರ್ BJP?
BJP ಅಂದರೆ ನಮ್ಮ ದೇಶಕ್ಕಾಗಿ BJP ಬರಬೇಕು.
ನೋಡಿ ಓಟ್ ಹಾಕ್ತಾ ಇದ್ದೀರಾ ಅಥವಾ?
ಇಲ್ಲ, ಮೋದಿ ನೋಡಿ ಓಟ್ ಹಾಕ್ತಿದ್ವಿ.
ಹೇಳಿ ಸರ್, ಮೋದಿ ಬಗ್ಗೆ ನಿಮ್ಮ ಅಭಿಪ್ರಾಯ.
ಮೋದಿ ಬಗ್ಗೆ ದೇಶ ಇಷ್ಟೊಂದು ಇಂಪ್ರೂವ್ ಆಗಿದೆ ಇವಾಗ, ಅದಕ್ಕೋಸ್ಕರ ಇನ್ನೂ ಇಂಪ್ರೂವ್ ಆಗಬೇಕು, ಅದಕ್ಕೋಸ್ಕರ ಮೋದಿ ಬಗ್ಗೆ ಓಟ್ ಹಾಕ್ತಿದ್ವಿ.
ಏನೇನು ಇಂಪ್ರೂವ್ ಆಗಿದೆ ಸರ್?
ಅಂದರೆ ಎಲ್ಲ ರೀತಿಯಲ್ಲೂ ಇಂಪ್ರೂವ್ ಆಗಿದೆ.
ಅಂದ್ರೆ ಹೇಳಿ ಸರ್, ನಿಮ್ಮ ಪ್ರಕಾರ ಏನೇನು ಇಂಪ್ರೂವ್ ಆಗಿರ್ಬೋದು?
ನೋಡಿ, ಮಿಲಿಟ್ರಿ ನೋಡಿ, ನಮ್ಮದು ಮೊದಲೇ ಹೇಗಿತ್ತು, ಇವಾಗ ಹೇಗಿದೆ. ಮೊದಲು ಎಷ್ಟು ಜನ ಸಾಯ್ತಾಯಿದ್ರು, ಇವಾಗ ಒಬ್ಬರು ಇಲ್ಲ, ಒಂದು ಬಾಂಬ್ ಬ್ಲಾಸ್ಟ್ ಇಲ್ಲ ಇವಾಗ ಮೋದಿ ಬಂದಮೇಲೆ. ಅದಕ್ಕೋಸ್ಕರ ಮೋದಿ ಬರಬೇಕು.
ಅದೊಂದೇ ಕಾರಣಕ್ಕೋಸ್ಕರ ಮೋದಿ ಬರ್ಬೇಕು.
ಹಾಂ, ದೇಶಕ್ಕೋಸ್ಕರ ಮೋದಿ ಬರಬೇಕು, ನಮ್ಮ ದೇಶನೇ ನಂಬರ್ 1 ಆಗಬೇಕು.
ಮೇಡಮ್, ಯಾರು ಒಳ್ಳೇದು ಮಾಡ್ತಾರೆ ಅವ್ರು ಬಂದರೆ ಪರವಾಗಿಲ್ಲ.
ನಿಮ್ಗೆ ಯಾವ್ದು ಬರ್ಬೇಕು?
ನಮಗೆ ಈಗ ಒಳ್ಳೇದು ಮಾಡೋದಂದರೆ ಮೇಲೆ ಮೋದಿ ಬರ್ಬೇಕಾಗೈತೆ, ಇಲ್ಲಿ ಕಾಂಗ್ರೆಸ್ ಬರ್ಬೇಕಾಗೈತೆ, ಹಿಂಗಿರುತ್ತೆ. ಹಂಗೆ ಮೋದಿ ಬಂದರೂ ಪರವಾಗಿಲ್ಲ.
ನಿಮ್ ಪ್ರಕಾರ ಯಾವ್ದು ಬಂದ್ರೆ ಒಳ್ಳೇದಾಗುತ್ತೆ?
ನಮಗೆ ಕೆಲಸ ಮಾಡೋರು ಬೇಕು ಫಸ್ಟ್. ಯಾವ್ದು ಬಂದರೂ ಒಳ್ಳೇದು ಅನ್ನೋದಲ್ಲ, ಫಸ್ಟ್ ಕೆಲಸ ಯಾರು ಮಾಡ್ತಾರೆ ಚೆನ್ನಾಗಿ ಅವ್ರು ಬರ್ಬೇಕು.
ಸೊ ಯಾರು ಮಾಡ್ತಾರೆ ಅನ್ಕೊಂಡು?
ಇಷ್ಟು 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 ದಿನ ಆದರೂ ಮೋದಿ ಸರ್ ಚೆನ್ನಾಗಿ ಮಾಡಿದ್ದಾರೆ. ಬಟ್ ಮತ್ತೆ ಅವರೇ ಬರ್ಬೇಕು ಅನಿಸ್ತೈತೆ ಒಂದು ಟೈಮು ಮತ್ತಿನ್ನು ಯಾರಿಗೋ ಒಂದು ಚಾನ್ಸ್ ಕೊಡ್ಬೇಕು ಅನಿಸ್ತೈತೆ. ನೋಡೋಣ ಏನಾಗೈತೆ ಗೊತ್ತ, ಜನರ ಕೈಗೈತೆ, ನಮ್ಮ ಕೈಗೇನಿಲ್ಲ, ಜನರ ಕೈಯಲ್ಲೈತೆ.
ಕಾಂಗ್ರೆಸ್, ಕಾಂಗ್ರೆಸ್.
ಯಾಕೆ ಸರ್ ಕಾಂಗ್ರೆಸ್? ಕಾಂಗ್ರೆಸ್ ಯಾಕೆ?
ನಮ್ಮ ಅಭ್ಯರ್ಥಿ ಯಾರೋ ಅವ್ರಿಗೆ.
ನಿಮ್ಮ ಅಭ್ಯರ್ಥಿ ಕಾಂಗ್ರೆಸ್ ಅವರು. ಏನಕ್ಕೆ ಸರ್ ಕಾಂಗ್ರೆಸ್ ಏನಾಗಿದೆ ಮಾಡಿದೆ?
ಹಾಂ, ಕಾಂಗ್ರೆಸ್ಸಿಂದ ನಮ್ಗೆ ಅನುಕೂಲ ಆಗಿದೆ ಅಮ್ಮ.
ನಿಮ್ಮ ಕಾಂಗ್ರೆಸ್ ಏನ್ ಮಾಡಿದೆ?
ಈಗ ನಾನು ಕರೆಂಟ್ ಬಿಲ್ ಕಟ್ತಾ ಇಲ್ಲ. ಆಮೇಲೆ ನಮಗೆ ಅನುಕೂಲ ಆಗಿದೆ ಅಮ್ಮ.
ಏನ
BJP ಬಂದರೆ ಬೇರೆ ಗ್ಲೋಬಲ್ ಲೆವೆಲಲ್ಲಿ ಕಾಂಪೀಟ್ ಮಾಡೋಕ್ಕೆ, ಇಂಡಿಯಾ ಕಾಂಪೀಟ್ ಮಾಡಬೇಕು ಅಂದರೆ BJP ಚೆನ್ನಾಗಿ ಆಡಳಿತ ಮಾಡ್ತಾಯಿದ್ದಾರೆ. ಅದರಿಂದ BJP vote ಹಾಕ್ತೀವಿ.
ಸರಿ, ಹಾಗಾದ್ರೆ ಮೋದಿ ಪ್ರಧಾನಮಂತ್ರಿ ಆಗ್ಬೇಕು ಅಂತ.
ಅದು
ಹಾಂ, ಮೋದಿ ಪ್ರಧಾನಿ ಆದರೆ ಒಳ್ಳೆ ಆಡಳಿತ ಕೊಡ್ತಾರೆ ಮತ್ತು ಕ್ಲೀನ್ ಆಡಳಿತ ಕೊಡ್ತಾಯಿದ್ದಾರೆ.
ಸರಿ, ಏನಾದರೂ ಒಂದು ನಾಲ್ಕೈದು ಪಾಯಿಂಟ್ಸ್ ಹೇಳಿ ಮೋದಿ ಬಗ್ಗೆ.
ಭ್ರಷ್ಟಾಚಾರ ಏನೂ ಇಲ್ಲ. ಮೋದಿಯವರು ಅವ್ರ ಕ್ಯಾಬಿನೆಟಲ್ಲಿರೋ ಮಿನಿಸ್ಟ್ರುಗಳ್ದು ಯಾವುದು ಭ್ರಷ್ಟಾಚಾರ ಇದುವರೆಗೂ ಯಾವುದೂ ಬಂದಿಲ್ಲ. ಒಳ್ಳೆ ಪ್ರೈಮ್ ಮಿನಿಸ್ಟ್ರು ಚೆನ್ನಾಗಿದ್ದಾರೆ ಮತ್ತು ಫಾರಿನ್ ಮಿನಿಸ್ಟ್ರು ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದಾರೆ. ಅದರಿಂದ ಮೋದಿ.
ಮೋದಿಯವರು ಪ್ರಧಾನಮಂತ್ರಿ ಆಗಬೇಕು, ಇಲ್ಲಿ BJPನೇ ಬರಬೇಕು.
ಯಾಕೆ ಸರ್ ಮೋದಿ ಅವರು?
ಮೋದಿಯವರು ಅಂತಂದರೆ ನಮ್ಮ ದೇಶ ಕಾಪಾಡಬೇಕಂದ್ರೆ ಮೋದಿಯವರೇ ಕಾರಣ. ಮೋದಿಯವರು ತುಂಬ ಆನೆಸ್ಟಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅದರಿಂದ ಅವರು ಜೈ ಶ್ರೀರಾಮ್ ಅಂತ ಹೇಳಿ ಮೋದಿಯವರೇ ಬರಬೇಕು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.